ಕೇಂದ್ರ ಸರ್ಕಾರ ಅಕ್ಕಿ ರಾಜಕೀಯ ಮಾಡ್ತಾ ಇದೆ. ಜೂನ್ 20ರಂದು ಕೇಂದ್ರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ. ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ. ಬೇರೆ ರಾಜ್ಯಗಳಿಂದ ಅಕ್ಕಿ ತರಿಸಿಕೊಡುವ ಪ್ರಯತ್ನವನ್ನ ಮಾಡ್ತೀವಿ. ಗ್ಯಾರಂಟಿಗಳ ಬಗ್ಗೆ ಗೊಂದಲ ಬೇಡ ಅಂತ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ಜೂನ್ 20ರಂದು ಕೇಂದ್ರದ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದಕ್ಕೆ ಇದೀಗ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಗಳ ಬಗ್ಗೆ ಗೊಂದಲ ಬೇಡ ಅಂತ DCM DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೇರೆ ರಾಜ್ಯಗಳಿಂದ ಅಕ್ಕಿ ತರಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಸಂತೋಷದಿಂದ ಹೇಳ್ತಾ ಇದ್ದೇವೆ, ನುಡಿದಂತೆ ನಡೀತಾ ಇದ್ದೀವಿ. ನುಡಿದಂತೆ ನಡಿಲಿಕ್ಕೆ ತಾವು ನಮಗೆ ಪ್ರೋತ್ಸಾಹ ಕೂಡ ಕೊಡ್ತಾ ಇದ್ದೀರಿ. ನಮ್ಗೆ ನಾನು ಬೆನ್ ತಟ್ಕೊಳಕ್ಕೆ ಇಲ್ಲಿ ನಾನು ಕೂತಿಲ್ಲ. ನಮಗೆ ಜನ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ನಮಗೆ 136 ಸೀಟನ್ನು ಕೊಟ್ಟು ವಿಧಾನಸೌಧದಲ್ಲಿ 5 ವರ್ಷ ಆಡಳಿತವನ್ನು ನಡೆಸಿ ಅಂತೇಳಿ ಕೊಟ್ಟಿದ್ದಾರೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ ಹೇಳಿದ್ದೇನೆ. ಇವತ್ತು ನಾನು ನಡ್ಡಾರವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನುಡಿದಂತೆ ನಡೆದಿದ್ದಾರೆ. ಅವ್ರು ಹೇಳಿದ್ರು, ಬಿಜೆಪಿ ಸೋತರೆ ಕೇಂದ್ರ ಯೋಜನೆಗಳಿಗೆ ಕೈ ನಡ್ಡಾ ಭಾಷಣ ಮಾಡಿದ್ರು ಅಂತ ಹೇಳಿ ನೀವೇ ಮಾಧ್ಯಮದಲ್ಲಿ ಪ್ರಿಂಟ್ ಮಾಡಿದ್ರಿ, ಟಿವಿಗಳಲ್ಲಿ ತೋರಿಸಿದ್ರಿ. ಅವ್ರೇನು ಮಾತಾಡಿದ್ರು ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಅಂತೇಳಿ ಈ ಫೆಡರಲ್ ಸಿಸ್ಟಮ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಕೂಡ ಯಾವಾಗಲೂ ನಾವು ಫೆಡರಲ್ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಅವರು ಬಹಳ ಗೌರವದಿಂದ ಬೇರೆ ರಾಜ್ಯಗಳಲ್ಲಿ ಸೋತ ಕೂಡ ಮುಖ್ಯಮಂತ್ರಿಗಳಿಗೆ ಭರವಸೆಯನ್ನು ಕೊಟ್ಟದ್ದನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. 20ನೇ ತಾರೀಕು 11 ಗಂಟೆಗೆ ನಮ್ಮ ಬಿಜೆಪಿಯ ನಮ್ಗಾಗ್ತಾ ಇರೋಂಥ ಅನ್ಯಾಯದ ವಿರುದ್ಧ, ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಈಗ ಜೂನ್ 20ರಂದು ಕೇಂದ್ರದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿಗಳ ಗೊಂದಲ ನಿಮಗೆ ಬೇಡ ಅಂತ DCM DK Shivakumar ಅವರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಸಹ ಕೂಡ ರವಾನೆಯನ್ನ ಮಾಡಲಾಗಿದೆ. ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಇನ್ನು ಎಫ್ಸಿಐ ಜೊತೆ ಕಮಿಟ್ಮೆಂಟ್ ಮಾಡಿಕೊಂಡಿದ್ರೆ ಅದರ ಲೆಟರ್ ತೋರಿಸ್ಲಿ ಎಂದಿದ್ದ ಸಿಟಿ ರವಿಗೆ ಸಚಿವ ಜಾರ್ಜ್ ಟಾಂಗ್ ಅನ್ನು ಕೊಟ್ಟಿದ್ದಾರೆ. ಅಕ್ಕಿಯನ್ನ ನಾವು ಫ್ರೀ ಕೇಳ್ತಿಲ್ಲ, ದುಡ್ಡು ಕೊಡ್ತೀವಿ, ಅಕ್ಕಿ ಇದೆ ಕೊಡ್ತೀವಿ ಅಂತ ಅವರೇ ಲೆಟರ್ ಬರೆದು ಕೊಟ್ಟಿದ್ದಾರೆ. ಪಾಪ ಸಿಟಿ ರವಿ ಅವರಿಗೆ ಅದೆಲ್ಲ ಗೊತ್ತಾಗುತ್ತಾ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಇವರಿಗೆ ಇವತ್ತು ಅಕ್ಕಿ ಕಳಿಸ್ಕೊಡ್ತೀವಿ, ನೀವು ನಾಳೆಯಿಂದ ನಿಮ್ಮ ಹೆಸರು ಹಾಕೊಂಡು ಕೊಟ್ಬಿಡಿ ಅಂತ ಅವ್ರೇನು ಕಮಿಟ್ಮೆಂಟ್ ಲೆಟರ್ ಕೊಟ್ಟಿಲ್ಲ. ಎಲ್ಲಿದ್ದು ತೋರಿಸ್ಲಿ ಇವ್ರು ಕಮಿಟ್ಮೆಂಟ್ ಲೆಟರ್? FCI ಏನೂ ಹೇಳ್ದಲ್ಲೇ, ಕಮಿಟ್ಮೆಂಟ್ ಲೆಟರ್ನೇ ಕೊಡ್ದಲೆ ಕೇಂದ್ರ ಕೊಡ್ತಿಲ್ಲ ಅಂತ ಇವತ್ತು ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋರು, ವಿರೋಧ ಪಕ್ಷದ ನಾಯಕರಾಗಿದ್ದವರು ಆಪಾದನೆ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಗೆ ತನ್ನ ಕೈಲಾಗದಿರೋದನ್ನೆಲ್ಲ ಕೇಂದ್ರದ ಕರೆಗೆ ಬೆಟ್ಟು ಮಾಡುವಂತ ಚಾಳಿಯನ್ನ ಇಷ್ಟು ಬೇಗನೆ ಶುರು ಮಾಡಿದ್ದಾರೆ. ಜುಲೈ 1ರಿಂದ ಅಕ್ಕಿ ಖಚಿತ ಇವ್ರ ಭಾಷಣ, ಈಗ ಕೇಂದ್ರದ ಮೇಲೆ ಆಪಾದನೆ. ನಾನು ಅವ್ರಿಗೆ ಏನು ವಿನಂತಿ ಮಾಡ್ತೀನಿ, ನೀವು ಎಲ್ಲ BPL ದಾರರ ಖಾತೆಗೆ ಹಣ ಹಾಕಿ, ಅವ್ರ ಅಕ್ಕಿ.
ಭಾಗ್ಯಕ್ಕೆ ಅಕ್ಕಿ ಕೊಡ್ತೀವಿ ಅಂದ್ರೆ ನಾವೇನು ಫ್ರೀ ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇದ್ವಿ ದುಡ್ಡು ಕೊಡ್ತೀವಿ ಅಕ್ಕಿ ಕೊಡಿ ಅಂದ್ರೆ. ಅದರಲ್ಲಿ ಕೇಳಿ FCI CT Ravi ಅವರು, ಅವರಿಗೆ ನಾನು ಹೇಳ್ತಾ ಇದ್ದೀನಿ, CT Ravi ಅವರು ಏನ್ ಸಲಹೆ ಕೊಟ್ಟಿದ್ದಾರೆ ಅವರ ಅಲ್ಲ, ಅವರು FCI ಅವರೇ ನಮ್ಗೆ ಹೇಳಿದ್ದಾರೆ ನಮ್ಮ ಹತ್ರ ಸ್ಟಾಕ್ ಇದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ವಾಪಸ್ ಹೋಗಿದಾರಲ್ಲ. ಅಕ್ಕಿ ನೀವು ಯಾಕೆ ಕೊಳೆಯಲಿಕ್ಕೆ ಬಿಟ್ಟಿದ್ದಾರೆ? ಅಲ್ಲಿ ಅಕ್ಕಿ ಬಡವರಿಗೆ ಇರೋದು ತಾನೇ ಅದು. ನಮ್ಮ ಹತ್ರ ನಾವು ದುಡ್ಡು ಕೊಟ್ಬಿಟ್ಟು ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ದುಡ್ಡು ಕೊಟ್ಟುಬಿಡಿ ಅಂತ ಬಿಟ್ರೆ ಹೆಂಗಾಗ್ತದೆ? ಅವ್ರಿಗೆ ಅಕ್ಕಿ ಬೇಕಾಗಿದ್ದು, ದುಡ್ಡಲ್ಲ. ಕೊರತೆ ಇದೆ ಅಂದ್ಬಿಟ್ಟು ಅವರ ಆಫೀಸರ್ ಹೇಳಿದಾರೆ ಇದೆ ಅಂದ್ಬಿಟ್ಟು, ಅಕ್ಕಿ ಇದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಲೆಟರ್ ಬರೆದು ಕೊಟ್ಟಿದ್ದಾರೆ.
ಅಕ್ಕಿ ಇದೆ.
ಅದಂಗೆ ಇಲ್ಲ ಅಂದ್ಬಿಟ್ಟು ಇವ್ರು ಹೆಂಗೆ ಅವ್ರ ಪಾಪ CT ರವಿಯವರಿಗೆ ಅದೆಲ್ಲ ಗೊತ್ತಾಗ್ತದೆ. ಅವರು is A party man, ಅವರು ಪಾಪ is all India BJP general secretary. ನೋಡಿ, ಸಲಹೆಗಳು ಕೊಡೋದ್ರಲ್ಲಿ ಯಾವುದು ಬೇಡ ಅಂತ ಹೇಳೋದಿಲ್ಲ. ಸಲಹೆ ಕೊಟ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಏನು ಮಾಡಿ ಈಗಾಗಲೇ ನಿನ್ನೆನೆ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್. ಛತ್ತೀಸ್ಗಢದಲ್ಲಿ ಮಾತಾಡಿದ್ದಾರೆ, ತೆಲಂಗಾಣದಲ್ಲಿ ಮಾತಾಡಿದ್ದಾರೆ, ಆಂಧ್ರದಲ್ಲಿ ಮಾತಾಡ್ತಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಅಕ್ಕಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾರೆ. ಸುಮ್ಮನೆ ಕೂರ್ಲಿಲ್ಲ. ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ ಫುಡ್ ಮಿನಿಸ್ಟ್ರು KH ಮುನಿಯಪ್ಪನವರು ಭಾರಿ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ.